ನಮಸ್ಕಾರ ರೀ ಎಲ್ಲರಿಗೂ, belagavi couples YouTube ಚಾನಲ್ಗೆ ಮತ್ತೆ ಸ್ವಾಗತ. ಇವತ್ತಿನ ಸ್ಪೆಷಲ್ ವ್ಲಾಗ್ ಏನಪ್ಪ ಅಂದ್ರೆ, ಇವತ್ತು ಬೆಳ ಬೆಳಗ್ಗೆ ಆರು ಗಂಟೆಗೆ ರೆಡಿಯಾಗಿ ಎಲ್ಲಿ ಹೊಂಟೀವಪ್ಪ ಅಂದ್ರೆ ನೀವ ನೋಡ್ರಿ. ಮುಂಜ ಮುಂಜಾನೆ ಎಲ್ಲರೂ ಆರು ಗಂಟೆಗೆ ಎದ್ದು ಚಹಾ ಮಾಡಿದ್ರು, ಚಹಾ ಕುಡಿದು ಹೋಗ್ಬೇಕು. ಎಲ್ಲ ರೆಡಿ ಮಾಡ್ಕೊಂಡಿವಿ. ಮತ್ತು ಇಬ್ಬರು ಗೆಸ್ಟ್ ಕೂಡ ಬಂದಾರ. ಯಾರಪ್ಪ ಅಂದ್ರೆ ಅವ್ರು ನೋಡಿರಿ ನೀವು ಆಲ್ರೆಡಿ, ನಮ್ಮ ಅತ್ತಿಮ್ಮವ. ಬರ್ರಿ ಚಹಾ ಕುಡಿನು. ಈಕೆ ಅಂತೂ ಒಟ್ಟು ವ್ಲಾಗ್ ಒಳಗೆ ಮಾತಾಡೋದಿಲ್ರಿ. ಇವತ್ತು ಬೈದು ಮಾತಾಡಂತ ಹೇಳಿದೀನಿ ರೀ. ನೀವು ಒಂದು ಸ್ವಲ್ಪ ಬೈರಿ ಕಮೆಂಟ್ ಒಳಗೆ. ಮಾತಾಡೋದೇ ಇಲ್ಲ ಒಟ್ಟ, ಎಲ್ಲ ನಾನ ಮಾತಾಡೋದು.
ಹಂಗೇನಿಲ್ರಿ ಗೈಸ್, ಮಾತಾಡ್ತೀನಿ ಯಾವಾಗಲೂ. ಆದ್ರೆ ಇವರು ಮುಂಚೆ ಯಾವ ವಿಡಿಯೋದಾಗೂ ಮಾತಾಡ್ತಿರ್ಲಿಲ್ಲ, ಅದಕ್ಕೆ ನಾನು ಮಾತಾಡ್ ಮಾತಾಡಂತ ರೂಢಿ ಮಾಡೋದಕ್ಕೆ ಇಷ್ಟೊಂದು ಮಾತಾಡಕತ್ತಾರ. ಸೊ ನನ್ನ ಮಾತು ಕಮ್ಮಿ ಆಗ್ಯಾವ, ಇವ್ರ ಮಾತು ಜಾಸ್ತಿ ಆಗ್ಯಾವ.
ಗೊತ್ತಾಯ್ತು ತಗೋ.
ಅದಕ್ಕೆ
ಬರ್ರಿ ಈಗ ಹೊರಗೆ ಬಂದೀವಿ, ಎಲ್ಲ ಬಾಗ್ಲ ಚಾವಿ ಗಿವಿ ಹಾಕೊಂಡ ನಡ್ರೇನ ಹೋಗೋನು. ಎಲ್ಲಿ ಹೊಂಟಿವಿ ಅಂದ್ರೆ ಸರ್ಪ್ರೈಸ್ ಐತ್ರಿ ಅದು, ನೀವು ಅಲ್ಲಿ ಬರ್ರಿ ನೋಡೋಣ ಎಲ್ಲಿ ಹೊಂಟೀವಿ ಏನು ಮಾಡ್ತೀವಿ ಅಂತ. Let's go.
ನೋಡ್ರಿ ಗೈಸ್, ಇವ್ ಕಟಿಂಗ್ ಮಾಡಿಸ್ಕೊ ಅಂದ್ರೆ ಕಟಿಂಗ್ ಮಾಡಿಸ್ಕೊಳಕತ್ತಿಲ್ಲ, ಕೂದಲೆಲ್ಲ ಹೆಂಗೆ ಬಂದಾವು
ಕಟ್ಟಿಂಗ್ ಮಾಡಿಸ್ಕೋಬೇಕಂದ್ರೆ ಕೂದಲ ಇನ್ನೂ ಉದ್ದ ಬರ್ಬೇಕು, ಜೋಗಿಗತ್ತೆ ಕೂದಲ ಬಿಡ್ಬೇಕಂತ ಮಾಡೀನಿ ಈ ಸರಿ. ಯೂಟ್ಯೂಬ್ ಒಳಗೆ ಕ್ರೇಜಿ ಕಪಲ್ಸ್ ಅದಾರಲ್ಲ, ಅದ್ರಾಗ ಪ್ರೇಮು ಬಿಟ್ಟಿದ್ನಲ್ಲ ಕೂದಲ ಹಂಗೆ ಬಿಡ್ತೇನೆ.
ನೋಡ್ರಿ ಗೈಸ್.
ಓಕೆ, ಫೈನಲಿ ಬಂದೀವ್ರಿ.
ಫೈನಲಿ ನಾವು
ಈಗ ಆಲ್ರೆಡಿ ನಿಮಗೆ ಇಲ್ಲಿ ನೋಡಿದ್ರೆ ಗೊತ್ತಾಗಿರ್ಬೋದು ಆಲ್ರೆಡಿ ನಾವು ಎಲ್ಲಿ ಬಂದೀವಂತ, ಎದಕ್ಕೆ ಬಂದೀವಂತ. ನಾವು
ಏನಿಲ್ರಿ, ನಾ ಏನು ತಡ ಮಾಡಂಗಿಲ್ಲ. ನಿಮ್ಗೆ ಹೋದ ವ್ಲಾಗ್ದೊಳಗೆ ಹೇಳಿದ್ದು ನಾವು ಮನೆ ಚೇಂಜ್ ಮಾಡತ್ತೀವಿ ಅಂತ ಹೇಳಿದ್ವಿ. ಅದಕ್ಕಾಗಿ ನಾವು ಮನೆ ಶಿಫ್ಟ್ ಮಾಡೀವಿ. ಈ ಮನೆ ಇವತ್ತು ಬರೋಕೆ ಕಾರಣ ಏನಂತಂದ್ರೆ, ಈ ಮನೆ ಪೂಜೆ ಮಾಡಿ ಸ್ವಲ್ಪ ಹಾಲು ಉಕ್ಕಿಸಿ ಇವತ್ತು ಒಳ್ಳೆ ದಿವಸ ಅಂತ ಹೇಳಿದ್ರು. ಮತ್ತು ಇವತ್ತು ಕ್ರಿಸ್ಮಸ್ನು ಇದೆ, ಎಲ್ಲರಿಗೂ ಮೇರಿ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು.
ಎಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. ಓಕೆ, ಅದೇ ಈಕಿ ಹೇಳ್ದಂಗೆ ನೋಡ್ರಿ, ಇವತ್ತು ಮನೆ ವ್ಲಾಗ್ ಒಳಗೆ ಲೈವ್ ಒಳಗೆ ಹೇಳ್ದಂಗೆ ಮನೆ ಶಿಫ್ಟ್ ಮಾಡತ್ತೀವ್ರಿ. ಮನೆ ಶಿಫ್ಟ್ ಮಾಡೋ ಸಲುವಾಗಿ ಇನ್ನೂ ಎರಡು ಮೂರು ದಿನ ಲೇಟ್ ಐತ್ರಿ ಶಿಫ್ಟ್ ಮಾಡೋದು. ಇವತ್ತು ಒಳ್ಳೆ ದಿನ ಅಂತೇಳಿ ಮನೆ ಹಾಲು ಕಿಸಿ ಪೂಜೆ ಮಾಡಿ ಹೋಗ್ಬೇಕಂತೇಳಿ ಕಿಸಿ ಬಂದೀವ್ರಿ. ಬರ್ರಿ ಪೂಜೆ ಮಾಡೋಣ.
ಏನೇನೋ ಪೂಜೆ ಹೆಂಗೆ ಹೆಂಗೆ ಏನೇನೋ ನೋಡೋಣ ಬರ್ರಿ. ಮನೆ ನೋಡ್ರಿ ಹಿಂಗೈತಿ, ಚಲೋ ಐತೆ ಅದೆಲ್ಲ, ಅದಕ್ಕಿಂತ ಬೆಸ್ಟ್ ಐತಿ.
ಮನಿ ಹೆಂಗೈತೆ ಅಂತೇಳಿ ಕಮೆಂಟ್ ಮಾಡ್ರಿ.
ಇನ್ನು ಫುಲ್ಲಾಗಿ ಮನೆ ತೋರ್ಸಂಗಿಲ್ಲ, ಇನ್ನು ಭಾಳ ಐತಿ. ಅದೊಂದು ಸಾಮಾನೆಲ್ಲ ಶಿಫ್ಟ್ ಮಾಡಿದ ಮೇಲೆ ಅದು ಒಂದು ಸಪ್ರೇಟ್ ಹೋಮ್ ಟೂರ್ ಮಾಡಿ ಹಾಕ್ತೀವಿ.
ಮುಂಚೆ ಮನೆದು ಹೋಮ್ ಟೂರ್ ಮಾಡ್ರಿ, ಹೋಮ್ ಟೂರ್ ಮಾಡ್ರಿ ಅಂತ ಎಲ್ಲಾರು ಕೇಳತ್ತಿದ್ರಿ. ಹೋಮ್ ಟೂರ್ ಮಾಡೋ ಹಂಗೆ ಈ ಮನೆ ಇರಲಿಲ್ಲ. ಸ ಮನೆ ಸ್ವಲ್ಪ ನಮ್ಗೆ ಚಿಕ್ಕದಾಗಿತ್ತು, ಮುಂಚೆ ಅಡ್ಜಸ್ಟ್ ಆಗಿತ್ತು. ಆದ್ರೆ ಈಗ ಸಾಮಾನು ಗಿಮಾನೆಲ್ಲ ಜಾಸ್ತಿ ಆಗಾನ ಇಲ್ಲಿ ವ್ಲಾಗ್ ಮಾಡಕ್ಕೆ ಆಗಲಿಲ್ಲ ಹತ್ರ ಹೋಮ್ ಟೂರು.
ಹೋಮ್ ಟೂರ್ ಮಾಡಕ್ಕೆ ಏನು ಕಂಡಟ್ಟಿ ದೊಡ್ಡ ಮನೆ ಇಲ್ಲ, ಇರೋದೇ ಎರಡು ರೂಮ್ ಇತ್ತು, ಒಂದು ಹಾಲು ಒಂದು ಕಿಚನ್.
ಅದು ನಮ್ಮ ಲೈವ್ ಒಳಗೆ ಕಾಣಿಸ್ತಿತ್ತು, ನಮ್ಮ ವಿಡಿಯೋದಾಗೂ ಕಾಣಿಸ್ಬಿಡ್ತಿತ್ತು ಎಲ್ಲ.
ಶಾರ್ಟ್ ವಿಡಿಯೋ ಒಳಗೆ ಸಿಕ್ಕಂಡೇ ಬಿಡ್ತಿತ್ತೆ ಎಲ್ಲ. ಆದರೆ ಹೋಮ್ ಟೂರ್ ಮಾಡಕ್ಕೆ ಏನಿತ್ತು. ಈಗ ಮೂರು ಮೂರು ರೂಮ್ ಅದಾವ, ಕಿಚನ್, ಹಾಲ್, ಬೆಡ್ರೂಮು. ಅಲ್ಲಿ ಆದ್ರೆ ವ್ಲಾಗ್ ಮಾಡ್ಬೋದು.
ನೋಡ್ರಿ ಗೈಸ್, ವಿಡಿಯೋ ಮಾಡತ್ತಿದ್ರು, ಹಾಯ್ ಹಾಯ್ ಅಂತ ಹೇಳತ್ತಿದ್ರು. ನಾ ಪೂಜೆ ಮಾಡತ್ತಿದ್ದೆ, ನಂಗೆ ಡಿಸ್ಟರ್ಬ್ ಆಗತ್ತಿತ್ತು. ಅದಕ್ಕೆ ಹಾಯ್ ಅಂತ ಎರಡು ಕೈಲಿ ಒಮ್ಮೆ ಹೇಳಿ ಪೂಜೆ ಮಾಡತ್ತೀನಿ.
ಮಾತಾಡಂದ್ರೆ ಒಟ್ಟು ಮಾತಾಡೋದಿಲ್ಲ ರೀ, ಯಾಕೆ ಅದಷ್ಟು ಅದಕ್ಕೆ ಹಾಯ್ ಅಂತ ಮಾಡ್ಸೀನಿ. ಇದು ಅಲ್ರಿ, ನಾವು ಬ್ಯಾಕ್ಗ್ರೌಂಡಾಗೆ ವಿಡಿಯೋದಾಗ ಮೊಬೈಲ್ ಒಳಗೆ ಮಾತಾಡಿದ್ವಿ. ಅದು ಮೊಬೈಲ್ ಹಾಡ ಹಚ್ಚಿದ್ದಳು ಈಕಿ, ಯೂಟ್ಯೂಬ್ ನೋಡ್ರಿ, ಯೂಟ್ಯೂಬ್ ಒಳಗೆ ಹಾಡ ಹಚ್ಚಿದ್ದಳು, ಅದು ಹಾಡ ರೆಕಾರ್ಡ್ ಆಗಿಬಿಟ್ಟೈತೆ. ಅದಕ್ಕಾಗಿ ಕಾಪಿರೈಟ್ ಬರ್ತೈತೆ ಅಂತೇಳಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅಂದ್ರೆ ಬ್ಯಾಕ್ಗ್ರೌಂಡ್ ಮಾತಾಡಿದ್ದು ಮ್ಯೂಟ್ ಮಾಡಿಬಿಟ್ಟೇನೆ. ಹಾಗಾಗಿ ಮೈಕಿಂದ ಮಾತಾಡತ್ತೀವಿ.
ನಮ್ಮ ಮಮ್ಮಿ ನಮ್ಮ ಮಮ್ಮಿನ ಮುಂಜಾನೆ ಬಂದು ಎಲ್ಲ ರಂಗೋಲಿ ಗಿಂಗೋಲಿ ಹಾಕಿ ಬಾಗಿಲ ಪೂಜೆ ಮಾಡಿ ಎಲ್ಲ ಕೆಲಸ ಮಾಡಿದರು. ನಾನೇನಿಲ್ಲ, ಬಂದು ಬರೀ ಒಳಗಡೆ ಪೂಜೆ ಅಷ್ಟೇ ಮಾಡತ್ತಿದ್ದೆ.
ಇವ್ರದ್ದು ಎಷ್ಟೊತ್ತಾಕೈತೋ ಪೂಜೆನ ಮುಗಿವಾತು, ಬರೀ ಅಲ್ಲಿ ಇಲ್ಲಿ ಓಡಾಡೋದೆ ಅಡ್ಡಾಡೋದೆ ಆಗಾಕತ್ತೈತಿ ಇವ್ರದ್ದು. ಏನು ಪೂಜೆ ಮಾಡ್ತಾರೋ ಏನೋ.
ನಮ್ಮಪ್ಪ ಒಬ್ರು ಮೊಬೈಲ್ ಮೊಬೈಲ್ ಹಿಡ್ಕೊಂಡು ಕುಂತಾರ, ನಮ್ಮವ್ವ ಒಬ್ಬರು ರಂಗೋಲಿ ತೆಗಿಯಕ್ಕೆ ಹೂ ಏರ್ಸಾಕ ಅವ್ರು ಓಡಾಡತ್ತಾರ. ಸಾಹೇಬ್ರು ನೋಡ್ರ ವಿಡಿಯೋ ಮಾಡ್ಕೊಂತ ಮಸ್ತ್ ಬಗ್ಗೆ ಕೂತ್ ಬಿಟ್ಟಾರ.
ಹಂಗೆ ನಾವು ರಾಜ ಇದ್ದಂಗೆ, ನಾವು ಎಲ್ಲಿ ಹೋದರೂ ಕುಂದ್ರದ ನಮ್ಮ ಕೆಲಸ, ನಮ್ದೇನಿರ್ತದೆ ಕೆಲಸ ಪೂಜೆ ಗೀಜೆ ಎಲ್ಲ ಹೆಣ್ಮಕ್ಳದ್ದು. ಅದಕ್ಕಾಗಿ ಅವ್ರು ಪೂಜೆ ಮಾಡಲಿ ಅಂತೇಳಿ ನಾವು ವಿಡಿಯೋ ಮಾಡ್ಕೋತ ಸುಮ್ಮ ಕೂತ್ಬಿಟ್ಟು ನಂದೇನು ಕೆಲಸ ಇಲ್ರಿ, ಹೋಗೇನ್ರಿ ಅವ್ರು ಬಿಟ್ಟೇನೆ ಕರ್ಕೊಂಡು ಬಂದೇನೆ, ಅಷ್ಟೇ ನಮ್ಮ ಕೆಲಸ.
ಪೂಜೆ ಎಲ್ಲ ಮುಗೀತು, ದೀಪ ಹಚ್ಚತ್ತಿದ್ದೆ. ನಾವು ಯಾವುದೇ ಮನೆಗೆ ಹೋದ್ರೂ, ಬಾಡಿಗೆ ಮನೆ ಆಗ್ಬೋದು ಅಥವಾ ಸ್ವಂತ ಮನೆಗೆ ಹೋದ್ರೂ ಯಾವಾಗಲೂ ಐದು ದೀಪಾನ ಹಚ್ಬೇಕ್ರಿ. ಯಾಕಂದ್ರೆ ಅದು ಒಳ್ಳೇದು, ಶ್ರೇಯಸ್ ಅಂತ ಕೆಲಸ ದೊಡ್ಡವ್ರು ಹೇಳ್ತಾರೆ. ಸೊ ಅದಕ್ಕೆ ನಾನು ಐದು ದೀಪಾನ ಹಚ್ಚಿದ್ದೆ. ಒಂದು ಕಿಚನ್ ಒಳಗೆ ಎರಡು ದೀಪ ದೇವ್ರ ಜಗಲಿ ಮೇಲೆ, ಇನ್ನೆರಡು ದೀಪ ಬಾಗಿಲು ಹೊರಗೆ ಇಟ್ಟಿದ್ದೆ.
ಪೂಜೆ ಗೀಜೆ ಎಲ್ಲ ಮುಗೀತು, ಇನ್ನೇನು ಹಾಲು ಉಕ್ಕಿಸ್ಬೇಕು,
ಹಾಲು ಉಕ್ಕಿಸ್ಬೇಕಂತಂದು ಬೊಗುಣಿ
ಕೊನೆಯದಾಗಿ ಹಾಲು ಉಕ್ಕಿಸ್ಬೇಕಂತೇಳಿ ಎಲ್ಲ ಹೊಸ ಭಗವಾನ್ ಗಿಗವಾನ್ ಎಲ್ಲ ತೊಗೊಂಬಂದಾರ.
ಬೊಗುಣಿ ಎಲ್ಲ ಪೂಜೆ ಮಾಡಿ ಅದನ್ನು ತೊಳೆದು
ಭಗವಾನಿ ಪೂಜೆ ಮಾಡತ್ತಾಳ ನೋಡ. ಹಾಂ, ಭಗವಾನಿ ಪೂಜೆ ಮಾಡತ್ತಾಳ. ಭಗವಾನಿಗೆ ಕುಂಕುಮ ಹಚ್ಚಿ ಬೂತಿ ಹಚ್ಚಿ ಪೂಜೆ ಮಾಡಿ ಒಲೆ ಮೇಲೆ ಇಟ್ಟು ಹಾಲು ಹಾಕಿ ಆಮೇಲೆ ಬೆಂಕಿ ಹಚ್ಬಿಡೋದು.
ಒಲಿ ಮೇಲಿಟ್ಟು ಹಾಲು ಹಾಕೋದಲ್ಲ, ಹಾಲು ಹಾಕಿ ಒಲಿ ಮೇಲೆ ಇಡಬೇಕು ಯಾವಾಗೂ.
ಓಹೋ, ಇದ್ಯಾವುದು ಹೊಸ ಪದ್ಧತಿ?
ಹೊಸ ಪದ್ಧತಿ ಅಲ್ಲ ಅದು, ಎಲ್ಲರೂ ಹಂಗೆ ಮಾಡ್ತಾರೆ. ನಿಮ್ಮ ಕಡೆ ಹಂಗೆ ಮಾಡ್ತಿರ್ಬೇಕು.
ಏನಪ್ಪ ನಮಗಂತೂ ಗೊತ್ತಿಲ್ಲ, ಹೆಂಗಾರ ಮಾಡಲಕ್ಕ ನಮ್ಗೆ ಯಾಕೆ ಬೇಕು? ಊರು ಸಾವರಿ ಊರು ಚಿಂತೆ ಮಾಡಿ ಮುಳ್ಳ ಸೊರಗಿಂದಂತ ಅದಕ್ಕೆ ನಮ್ಗೆ ಯಾಕೆ ಬೇಕು? ಅವ್ರು ಏನು ಯಾಕೆ ಮಾಡ್ಕೊಳ್ಳಲಕ್ಕ? ನಮ್ಮ ಪಾಡಿಗೆ
ಊರ್ ಚಿಂತೆ ಇಲ್ಲ, ಅದು ನಮ್ಮದೇ ಅದ ಚಿಂತೆ, ನಮ್ಮ ಮನೆ ಚಿಂತೆ ಅದ.
ನಮ್ಮ ಪಾಡಿಗೆ ನಮ್ಮ ನಮ್ಮ ವಿಡಿಯೋ ನೋಡ್ಕೊ ಮಾಡ್ಕೋತ ಕುಂದ್ರನ.
ಫೈನಲಿ ಪೂಜಾ ಮಾಡ್ದಿರಿ, ಉದ್ಬತ್ತಿ ಬೆಳಗಾತಿದ್ದೆ.
ಮುಗಿತ್ ಮುಗಿತಾ ಇಲ್ಲೋ ನಿಮ್ಮ ಪೂಜೆ ಏನ? ಬರೋಬ್ಬರಿ ಎರಡು ಮೂರು ತಾಸು ಆತು ಪೂಜೆನ ಮುಗಿವತ್ತ. ಇವ್ರು ನೋಡಿ ನಮ್ಮ ಮೊಬೈಲ್ ಹಿಡ್ಕೊಂಡು ಕೂತ್ಬಿಟ್ರ. ಅವ್ರದ್ದು ಏನು ಕೆಲಸ ಇಲ್ಲ, ನಮ್ಮದು ಏನು ಕೆಲಸ ಇಲ್ಲ. ಸಾಕು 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 ಬಿಡ.
ಪೂಜೆ ಎಲ್ಲ ಮುಗಿಸಿ ಉದ್ಬತ್ತಿ ಬೆಳಗಿ ಒಳಗಡೆ ಬಂದು ಈಗ ಹಾಲು ಹಾಕಿ ಒಲಿ ಮೇಲೆ ಇಡ್ಬೇಕ್ರಿ.
ಇಡ್ಬೇಕ್ರಿ.
ಹ್ಞೂ ರೀ.
ರೆಸಿಪಿ ಹೇಳ್ಕೊಡತ್ತೀರಿ ನೀವು?
<laughs> ಇಲ್ರಿ,
ಮತ್ತು ಹಾಲು ಹಾಕ್ಬೇಕ್ರಿ, ಒಲೆ ಮ್ಯಾಗ ಇಡ್ಬೇಕ್ರಿ, ಅದಕ್ಕೆ
ಖಾಲಿ ಪಾತ್ರೆ ಗ್ಯಾಸ್ ಮ್ಯಾಗ ಇಟ್ಟು ಯಾವಾಗೂ ಹಾಲು ಹಾಕ್ಬಾರ್ದಂತ.
ಅದಕ್ಕೆ ಒಲೆ ಹಚ್ಬೇಕ್ರಿ, ಬೊಗೋಣಿ ಇಡ್ಬೇಕ್ರಿ, ಬೊಗೋನ್ಯಾಗ ಹಾಲು ಹಾಕಿ ಆಮೇಲೆ ಅದನ್ನು ಒಲೆ ಮ್ಯಾಗ ಇಡ್ಬೇಕ್ರಿ, ಆಮೇಲೆ ಸ್ಟವ್ ಆನ್ ಮಾಡ್ಬೇಕ್ರಿ ಅಂತೆಲ್ಲ ಹೇಳ್ಬೇಕೇನು?
ಅದಕ್ಕೆ ಮೊದ್ಲ ಹಾಲು ಹಾಕಿ
ಆಯ್ತು ನೋಡು, ಹಾಲು ಇಟ್ಟಿರಲ್ಲ, ಇನ್ನು ಹಾಲು ಉಕ್ಕಿಸೇ ಬಿಡೋದು. ಅಂತ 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 ಉಕ್ಕಿ ಬಿಡತ್ತೆ ನೋಡು ಹಾಲು.
ಎಸ್ ಗೈಸ್, ಹಾಲು ಕಿತ್ತು.
ಫೈನಲಿ
ಆದ್ರೆ ಸಾಹೇಬ್ರು ಪಟಕ್ನ ಬಂದ್ ಮಾಡಿಬಿಟ್ರು. ಯಾಕಂತ ಕೇಳಿದ್ರೆ ಅದೆಲ್ಲ ಗ್ಯಾಸ್ ಮ್ಯಾಗ ಬೀಳ್ತೈತಿ ಹಂಗೆ ಹಿಂಗೆ ಅಂತ ಹೇಳಿದ್ರು. ನನ್ನ ಕಡೆಯಿಂದ ಸ್ವಲ್ಪ ಬೈಸ್ಕೊಂಡ್ರು, ಎದಕ್ಕೆ ಬಂದ್ ಮಾಡಕ್ಕೆ ಹೋಗಿದ್ದೆ ಹಂಗೆ ಹಿಂಗೆ ಅಂತ ಅಂದು.
ಇಲ್ಲ, ಅದು ಕರೆಂಟ್ ಒಲೆ ಐತ್ಲ, ಹಾಲು ಉಕ್ಕಿದ್ರೆ ಮುಗೀತು, ಸಾಕು, ಬಂದ್ ಮಾಡಿಬಿಡೋದು. ಓಕೆ, ಫೈನಲಿ ಹಾಲು ಉಕ್ಸೋ ಕಾರ್ಯಕ್ರಮ ಮುಕ್ತಾಯಗೊಂಡಿದೆ ನೋಡ್ರಿ. ಫೈನಲ್ ಪೂಜೆ ಹೆಂಗೆ ಮಾಡಿದಾರ, ಎಲ್ಲರೂ ನಮಸ್ಕಾರ ಮಾಡ್ಕೊಂಬಿಡ್ರಿ.
ಇಲ್ಲಿ ನಾವು ಇವಾಗಿರೋ ಮನೆ ಜಗಲಿ ಭಾಳ ದೊಡ್ಡದಿತ್ತು ರೀ. ಈಗ ಸೊ ಇಷ್ಟೇ ಸಿಂಪಲ್ ಆಗಿ ಆಗಿರೋ ಜಗಲಿ. ಫೋಟೋ ಗಿಟೋ ಏನು ಹಿಡಿಯಲ್ಲ ಅಲ್ಲಿ.
ಓಕೆ ನೋಡ್ರಿ, ಎಲ್ಲ ಮುಗಿದ ಮೇಲೆ ಈಗ ಸ್ವಾಗತ ಮಾಡತ್ತಾಳ. ಸ್ವಾಗತ, ಹಾಯ್, ಹಲೋ, ಎಸ್ ಅಂತೆಲ್ಲ ಈಗ ಹೇಳತ್ತಾಳಕಿ. Welcome to our Belagavi couples YouTube channel ಅಂತ ಈಗ ಹೇಳತ್ತಾಳ.
ಎಲ್ಲ ಮುಗಿದ ಮೇಲೆ ಹಾಲು ಉಳ್ದಿತ್ತಲ್ಲ, ಹಾಲೊಳಗೆ ಈಗ ಬೆಲ್ಲದ ಪಾಯಸ ಮಾಡ್ತಾರಂತಿವ್ರು. ಅದ್ರಾಗ ನಮ್ಮ ಮಾವ ಓಡಾಡತ್ತಿದ್ರು ಸಿಕ್ಕಾಪಟ್ಟೆ. ಇಟ್ಟೋತನ ಇದ್ದಿದ್ದಿಲ್ಲ ಅವ್ರದ್ದು, ಈಗ ಜೋರು ನಡ್ದೈತೆ ಅವ್ರದ್ದು.
ಬೆಲ್ಲ ಹೊಡ್ಯಾಕ ಹೋಗಿ ನಮ್ದೊಂದ್ ಚಮಚೆ ಮುರಿದಿಟ್ಟು.
ಫುಲ್ ತಮಾಷೆ ನಡ್ದಿತ್ತು, ಫುಲ್ ತಮಾಷೆ ನಡ್ದಿತ್ತದ. ಸುಮ್ಮ ತಮಾಷೆ ಮಾಡುವಾಗ ಜಗಳ ಇದು ಕಾಮಿಡಿ ಮಾಡ್ಕೋತ ಆಯ್ತದ. ಕಾಮಿಡಿ ಮಾಡ್ಕೋತ ಬೆಲ್ಲ ಹೊಡ್ಕೊಂತ ಆ ಚಮಚಲಿ ಬೆಲ್ಲ ಹೊಡ್ಯಾಕ ಹೋಗಿ ಚಮಚನ ಮುರ್ಕೊಂಡು ಹೋತು. ಸಾಕು ಬಿಡ್ರಿ ನಿಧಾನದಂದಳು. ಮುಗೀತ ಫೈನಲ್ ಬೆಲ್ಲದ ಶಾವಿಗೆ ಪಾಯಸ ರೆಡಿ ಆತ.
ನೋಡ್ರಿ ಇಲ್ಲಿ ಚಮಚೆ ಎರಡು ಕೂಡ ಆಗ್ಯದ.
ನೀನ ಮುರಿದಿರ್ಬೇಕು.
ನಾ ಇಲ್ಲ, ಅದನ್ನ ಅಪ್ಪ ಮುರಿದ.
ಓಕೆ, ಫೈನಲ್ ಆಗಿ ಎಲ್ಲ ಪೂಜೆ ಗೀಜೆ ಮುಗೀತು, ಹಾಲು ಉಗ್ಸೋದು ಮುಗೀತು, ಶಾವಿಗೆ ಪಾಯಸ ಮಾಡಿ ನೈವೇದ್ಯ ಹಿಡಿದು ಆಮೇಲೆ ನಾವು ಒಂದು ಸ್ವಲ್ಪ ಪ್ರಸಾದ ತಗೊಂಡು ಎಲ್ಲ ಕಾರ್ಯಕ್ರಮ ಮುಗಿಸ್ಕೊಂಡು ಇನ್ನು ಮನೆಗೆ ಹೋಗೋಣ್ರಿ. ಇವತ್ತಿನ ವ್ಲಾಗ್ ಇಷ್ಟೇ ಆಗಿತ್ತು, ಮತ್ತೇನಿಲ್ರಿ. ಮತ್ತು ಮುಂದಿನ ನೋಡೋದಾಗ ಸಿಗ್ತೀವ್ರಿ.
ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ, ಹಿಂಗ ಖುಷಿ ಖುಷಿಯಾಗಿರ್ರಿ.
ಇಷ್ಟ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಆ್ಯಂಡ್ ತಪ್ಪದ ಮನಿ.
ಟಾಟಾ.